ಒಂದು 37 ಗುಂಟೆ ನೋಡಿ, ಇವಾಗ ಪ್ರೆಸೆಂಟ್ ಇವರು 37 ಗುಂಟೆಲಿ ಪೊಸಿಷನಲ್ಲಿ ಇದ್ದಾರೆ, ಇವರೇ ಪೊಸಿಷನಲ್ಲಿ ಇರೋದು. ಆದರೆ ಪೂರ್ತಿ ದಾಖಲೆಗಳನ್ನ ನಕಲಿ ದಾಖಲೆಗಳು ಸೃಷ್ಟಿ ಮಾಡಿ ಅವ್ರ ಹೆಸ್ರಿಗೆ ಮಾಡಿದ್ದಾರೆ. ಒಂದೇ ತಿಂಗಳಲ್ಲಿ ಅದೇನು ಡೂಪ್ಲಿಕೇಟ್ ಖಾತೆ ಆಗೈತೋ ಅದು ವಜಾ ಆಗಬೇಕು. ನೋಡ್ರಿ, ಎಲ್ಲ ವರದಿಗಳು ಕೊಟ್ಟಿದ್ದಾರೆ, ನಾನು ಅರ್ಜಿ ಹಾಕಿದ್ದೀನಿ. ಯಾವುದೇ ಹರಾಜು ನಡೆದಿಲ್ಲ, ಯಾವುದೇ ಖಾತೆ ಆಗಿಲ್ಲ, ಎಲ್ಲ ಸಂಬಂಧಪಟ್ಟಂಗೆ ಇಲ್ಲ ಐತಿ.
ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ದಲಿತರ ಭೂಮಿಯನ್ನು ಕಬ್ಜಾ ಮಾಡಿರುವ ಬಲಾಢ್ಯರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಾಗಬೇಕೆಂದು ಅಂಬೇಡ್ಕರ್ ಸೇವಾ ಸಮಿತಿ ರಾಜ್ಯಾಧ್ಯಕ್ಷ ಕೋಲಾರ ಸಂದೇಶ್ ಅವರು ಒತ್ತಾಯಿಸಿದರು. ಸಾದರಮಂಗಲ ಗ್ರಾಮದ ಬಳಿ ಹಮ್ಮಿಕೊಳ್ಳಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಬೆಂಗಳೂರು ಪೂರ್ವ ತಾಲೂಕು ಸಾದರಮಂಗಲ ಗ್ರಾಮದ ಸರ್ವೆ ನಂಬರ್ 21/1ರಲ್ಲಿ 4 ಎಕರೆ 19 ಗುಂಟೆ ಹಿಡುವಳಿ ಜಮೀನು ಮೂಲಕ ವೆಂಕಟ ಬಿನ್ ಕುಂಟಹನುಮ ಎಂಬುವರಿಗೆ ಮಂಜೂರಾಗಿತ್ತು. ಕಂದಾಯ ಪಾವತಿ ಮಾಡಿಲ್ಲ ಎಂಬ ಕಾರಣದಿಂದ ಈ ಜಮೀನು ಹರಾಜು ಪ್ರಕ್ರಿಯೆ ಮಾರಾಟ ಮಾಡಲಾಗಿದೆ ಎಂದು ನಕಲಿ ದಾಖಲೆ ಸೃಷ್ಟಿಸಿ ನೂರಾರು ಕೋಟಿ ರೂಪಾಯಿ ಮೌಲ್ಯದ ಭೂಮಿಯನ್ನು ಕಬಳಿಸಿದ್ದಾರೆ ಎಂದು ದೂರಿದರು.
ಸಾದರಮಂಗಲ ಗ್ರಾಮ, ಸರ್ವೆ ನಂಬರ್ 21 ಸಬ್ 1, ಇಲ್ಲಿ 4 ಎಕರೆ 18 ಗುಂಟೆ ಜಮೀನು ಬುರ್ರೋಡ ಅನ್ನೋರಿಗೆ ILLR ಪ್ರಿಮಿಲರು ಮತ್ತು ಬೇರೆ ಎಲ್ಲ ದಾಖಲೆಗಳಲ್ಲಿ, ಅಂದರೆ ಹಿಡುವಳಿ ಲ್ಯಾಂಡ್ ಇದು, ಎಲ್ಲ ದಾಖಲೆಗಳಲ್ಲಿನೂ ಸುಮಾರು 4 ಎಕರೆ ಅದು ವೆಂಕಾಬಿನ್ ಬುರ್ರೋಡ ಇವ್ರಿಗೆ 4 ಎಕರೆ ಜಮೀನು ಸರ್ಕಾರದಿಂದ ಅಲ್ಲ, ಮತ್ತು ಇವರು ILL premier ಎಲ್ಲ ಸರ್ಕಾರಕ್ಕೆ ಆಗಲೇ ಆ ಕಾಲದಲ್ಲೇ ಟ್ಯಾಕ್ಸ್ ಎಲ್ಲ ಕಟ್ಕೊಂಡು ಈ ಜಾಗದಲ್ಲಿ ಇರ್ತಾರೆ. ಇಲ್ಲಿ ಕೆಲವ್ರು ಏನು ಮಾಡ್ತಾರೆ, ಈ ಜಾಗನ ಆ ಟೈಮಲ್ಲೇ ಕೆಲವರು ಭೂಗಳ್ರು ಏನು ಮಾಡ್ತಾರೆ, ಏನಾದರೂ ಮಾಡಿ ಈ ಜಾಗನ ಕಬಳಿಕೆ ಮಾಡ್ಕೊಬೇಕು ಅಂತೇಳ್ಬಿಟ್ಟು ಇವ್ರು ಯಾರು ಮಾರ್ದಿರ ಇದ್ರು ಈ ಜಾಗ ಹರಾಜಾಗೈತೆ. ಈಗ ಇಲ್ಲಿ ನಮ್ಮ ಹಿಂದೆ ನಿಂತ್ಕೊಂಡಿದ್ದಾರಲ್ಲ ಇವರೆಲ್ಲ ಯಾರು, ಇವಾಗ ನಾವು ಹೇಳಿದ್ವಲ್ಲ ಬುರ್ರೋಡ ಮತ್ತು ವೆಂಕ ಮತ್ತು ಕುಂಟನಮ್ಮ, ಇವ್ರ ವಂಶಸ್ಥರು ಇವರೆಲ್ಲ ಬದುಕಿದ್ರು ವಂಶಸ್ಥರೇ ಇಲ್ಲ. ಯಾರು ಇವ್ರು ದಲಿತರಾಗಿದ್ದು ಇವ್ರು ಬದುಕಿದ್ರು ಇವ್ರು ವಂಶಸ್ಥರೇ ಇಲ್ಲ ಅಂತ ಹೇಳ್ಬಿಟ್ಟು ಈ ಜಾಗನ ಹರಾಜು ಹಾಕಿದ್ದಾರೆ. ಹರಾಜು ಮುಖಾಂತರ ನಮ್ಗೆ ಕ್ರಯ ಆಗೈತೆ ಅಂತ, ಹರಾಜು ಮುಖಾಂತರ ಕ್ರಯ ಆಗಿದೆ ಅಂತ ಹೇಳ್ಬಿಟ್ಟು ಈ ಜೋನಶಾ ಪ್ರಾಜೆಕ್ಟು ಮತ್ತು ಇವ್ರು ಯಾರೋ ಮುಸ್ತಾಕ್ ಪಾಷಾ ಅನ್ನೋನು, ಇವ್ರು ಯಾರೋ ಮುಸ್ತಾಕ್ ಪಾಷಾ ಅನ್ನೋನು, ಇವರೆಲ್ಲ ಏನು ಮಾಡ್ತಾರೆ, ಇದಕ್ಕೆ ನಕಲಿ ದಾಖಲೆಗಳನ್ನೆಲ್ಲ ಸೃಷ್ಟಿ ಮಾಡಿ ಈ ಜಮೀನು ಕಬಳಿಕೆ ಮಾಡ್ತಾರೆ. ಆ ಟೈಮಲ್ಲೇ ಇಲ್ಲಿರೋಂಥ ದಲಿತರು ಏನು ಮಾಡ್ತಾರೆ ಗೊತ್ತಾ, ಆ ಟೈಮಲ್ಲೇ ಇವ್ರ ವಿಚಾರವಾಗಿ ಒಂದು ವಾಯ್ಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ನೋಡಿ, ಇವರು ತಂದೆ ಇವ್ರ ತಾತ ಇವರು ಇಲ್ಲಿ ನೋಡಿ ಇಲ್ಲಿದ್ದಾರಲ್ಲ, ಇವ್ರ ತಾತ ಇವರೆಲ್ಲ ವಾಯ್ಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಆದರೆ ಅವ್ರಿಗೇನು ಮಾಡ್ತಾರೆ ಗೊತ್ತಾ, ಈ ವ್ಯಕ್ತಿ ಯಾರೋ ನಕಲಿ ದಾಖಲೆಗಳು ಸೃಷ್ಟಿ ಮಾಡಿಕೊಂಡು ಯಾರೋ ಮುಸ್ಲಿಂ ಹೆಸರು ತೋರಿಸಿ ಹರಾಜು ತೋರಿಸಿದ್ದಾರೆ, ಹಿಂಗೆಲ್ಲ ಇದು ಮಾಡಿರೋಂಥ ವ್ಯಕ್ತಿ ಈ ಹಿಂದೆ ಹಲವಾರು ಕ್ರಿಮಿನಲ್ಲು ಬ್ಯಾಕ್ಗ್ರೌಂಡ್ ಹೊಂದ್ಕೊಂಡಿದ್ದು, ಆ ಟೈಮಲ್ಲೇ ಇವ್ರನ್ನ ಕೊಲೆ ಮಾಡ್ತೀವಿ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಇಲ್ಲಿ ಹಿಂದೆ ಕಾಣಿಸ್ತಾ ಇರೋ ಜಾಗಕ್ಕೆಲ್ಲ ನೀಟಾಗಿ ಕಾಂಪೌಂಡ್ ಹಾಕ್ತಾರೆ.
4 ಎಕರೆ 18 ಗುಂಟೆಯಲ್ಲಿ ಕೇವಲ ಒಂದು 37 ಗುಂಟೆ ನೋಡಿ, ಇವಾಗ ಪ್ರೆಸೆಂಟ್ ಇವರು 37 ಗುಂಟೆಲಿ ಪೊಸಿಷನಲ್ಲಿ ಇದ್ದಾರೆ, ಇವರೇ ಪೊಸಿಷನಲ್ಲಿ ಇರೋದು. ಆದರೆ ಪೂರ್ತಿ ದಾಖಲೆಗಳನ್ನ ನಕಲಿ ದಾಖಲೆಗಳು ಸೃಷ್ಟಿ ಮಾಡಿ ಅವ್ರ ಹೆಸ್ರಿಗೆ ಮಾಡಿದ್ದಾರೆ. ಯಾರು? ರಮೇಶ್ ಬಾಬು, ಮತ್ತು ಇವರು ಸುರೇಶ್ ರೆಡ್ಡಿ, ಮತ್ತು ಇವರು ಜೋನಶಾ ಪ್ರಾಜೆಕ್ಟ್ ಅವರು ನಾಗರಾಜ್ ರೆಡ್ಡಿ, ಇವರೆಲ್ಲ ಸೇರಿ ನಾಗರಾಜ್ ರೆಡ್ಡಿ ಇವರೆಲ್ಲ ಚಿತ್ರ ಸುರೇಶ್ ರೆಡ್ಡಿ ಇವರೆಲ್ಲ ಏನು ಮಾಡ್ತಾರೆ?
ಚಿತ್ರ ಸುರೇಶ್ ರೆಡ್ಡಿ,
ನಾವು ರಮೇಶ್ ಬಾಬು, ನಾಗರಾಜ್ ರೆಡ್ಡಿ ಇವ್ರ ಹೆಸರುಗಳ ಖಾತೆ ಹೆಂಗಾಗೈತೆ ಅಂತ ಬಿಟ್ಟು ತಾಲೂಕು ಆಫೀಸ್ಗೆ ಗೊತ್ತಿಲ್ಲ.
ನಾಗರಾಜ್ ರೆಡ್ಡಿ.
ಗೊತ್ತೇನಪ್ಪ? ನಿಮ್ಮ ಹತ್ರ ಏನಾನ ಐತ ದಾಖಲೆಗಳು?
ಇಲ್ಲಣ್ಣ.
ನಿಮ್ಮ ಹತ್ರ
ಏನಿಲ್ಲ ಸರ್, ಇಲ್ಲ ಸರ್, RTI ಎಲ್ಲೂ
ಇಲ್ಲಣ್ಣ.
ಭೂ ಕಬಳಿಕೆ, ದಲಿತರ ಜಮೀನು ಅವ್ರು ನೋಡು, ಅವ್ರ ಹೊಟ್ಟೆ ಮೇಲೆ ಹೊಡೆದು ನೋಡು ಪಾಪ ಇವರೆಲ್ಲ ಬಡವ್ರು ನೋಡಿ ಎಲ್ಲ ಕೂಲಿ ಮಾಡ್ಕೊಂಡು ಜೀವನ ಮಾಡೋರು.
ಸಿಗ್ತಾ ಇಲ್ಲ.
ಇವರು ದೊಡ್ಡ ದೊಡ್ಡ ಶ್ರೀಮಂತರಾಗಿ ಒಂದೊಂದು ವಿಲ್ಲಾನ 8-8 ಕೋಟಿ 9-9 ಕೋಟಿಗೆ, 7-7 ಕೋಟಿ 6-6 ಕೋಟಿ 5-5 ಕೋಟಿಗೆ ಮಾರೋದು. ಏನೋ ಒಂದೊಂದು ಗುಂಟೆ ಜಾಗನ ಒಂದೊಂದು ಸರಿ ಒಂದೊಂದು ವಿಲ್ಲಾನ ಒಂದೊಂದು ಮನೇನ 5-5 ಗುಂಟೆನ 7-7 6-6 ಕೋಟಿಗೆ ದುಡ್ಡಿಗೆ ಮಾರೋದು. ಹಿಂಗಾಗಿ ಈ ಭೂಗಳ್ರ ಮೇಲೆ ಪ್ರಕರಣ ದಾಖಲಾಗಬೇಕು.
1934ರಲ್ಲಿ ತಗೊಂಡಿದ್ದೀನಿ ಅಂತ ಹೇಳ್ತಾರೆ. ಆದರೆ ಇದಕ್ಕೆ ಏನು ದಾಖಲೆ ಇಲ್ಲ ಅಂತ ಮನೆ ತಹಶೀಲ್ದಾರ್ ಅವರು 2024ರಲ್ಲಿ ಎಂಡೋಸ್ಮೆಂಟ್ ಕೊಟ್ಟಿದ್ದಾರೆ, ಯಾವುದೇ ದಾಖಲಾತಿ ಇಲ್ಲ ಅಂತ. ಇದಾದ ನಂತರ ನಾವೆಲ್ಲ ದಾಖಲಾತಿಗಳನ್ನೆಲ್ಲ ಸರ್ಚ್ ಮಾಡಿದಾಗ IL, RR, preliminary, ಮೂಲ ಸರ್ವೆ ಸ್ಕೆಚ್ಗಳು ಇದರಲ್ಲೆಲ್ಲ ನಮ್ಮ ತಾತನವರಾದ ವೆಂಕಾಬಿನ್ ಕುಂಟನಮ್ಮರವರ ಹೆಸರಲ್ಲಿ ಈಗಲೂ ಸಹ ಇದೆ. ಈಗ 4 ಎಕರೆ 19 ಗುಂಟೆ MRP 500 MPR 596/5051 ಪ್ರಕಾರ ಅಳತೆ ಮಾಡಿ ಇಸ್ಸ ಅಂತೆ ಪೋಡಿ ಮಾಡಿರ್ತಾರೆ ಅಂತ ತಹಶೀಲ್ದಾರ್ ಅವರು 5051ರಲ್ಲಿ.